ನಮಸ್ಕಾರ ಸ್ನೇಹಿತರೆ, RR ವಿರುದ್ಧದ Eliminator ಪಂದ್ಯವನ್ನ RCB ಸೋತ ಬಳಿಕ ಕೋಪಗೊಂಡರು ಕ್ರಿಕೆಟ್ನ ದಿಗ್ಗಜ ಆಟಗಾರರು. RCBಯನ್ನ ತರಾಟೆಗೆ ತೆಗೆದುಕೊಂಡ ಮಾಜಿ ಆಟಗಾರರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RR ವಿರುದ್ಧದ Eliminator ಪಂದ್ಯವನ್ನ RCB ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೇಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಲೀಗ್ ಹಂತದಲ್ಲಿ ಸತತ 6 ಪಂದ್ಯಗಳನ್ನ ಗೆದ್ದು ಪ್ಲೇ ಆಫ್ಗೆ ಪ್ರವೇಶವನ್ನ ಪಡೆದುಕೊಂಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಇದೀಗ ಪ್ಲೇ ಆಫ್ ಹಂತದ RR ವಿರುದ್ಧದ Eliminator ಪಂದ್ಯದಲ್ಲಿ RCB ತಂಡವು ಹೀನಾಯ ಪ್ರದರ್ಶನವನ್ನ ನೀಡುವ ಮೂಲಕ ಇದೀಗ Eliminator ಪಂದ್ಯದಲ್ಲಿ RCB ಸೋತು IPL ನಿಂದಲೇ ಹೊರಬಿದ್ದಿದೆ ಸ್ನೇಹಿತರೆ. ಹೌದು, ಅಹಮದಾಬಾದ್ನಲ್ಲಿ ನಡೆದ RR ಹಾಗೂ RCB ನಡುವಿನ Eliminator ಪಂದ್ಯದಲ್ಲಿ RCB ತಂಡವು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಂಡಿತು ಅನಿವಾರ್ಯವಾಗಿ. ಅದರಂತೆ RCB ತಂಡವು ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 172 ರನ್ ಕಲೆ ಹಾಕಿತು. ಈ ಸ್ಪರ್ಧಾತ್ಮಕ ಗುರಿಯನ್ನ ಬೆನ್ನಟ್ಟಿದಂತ RR ತಂಡವು ನಿಗದಿತ ಟಾರ್ಗೆಟ್ ಅನ್ನ 19 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡುವುದರೊಂದಿಗೆ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಕ್ವಾಲಿಫೈ 2ರ ಹಂತಕ್ಕೆ RR ತಂಡವು ತೇರ್ಗಡೆಯಾಗಿದೆ ಸ್ನೇಹಿತರೆ. ಇದೀಗ Eliminator ಪಂದ್ಯದಲ್ಲಿ RCB ಸೋತ ಬಳಿಕ ಮಾತನಾಡಿರುವ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, RR ವಿರುದ್ಧದ Eliminator ಪಂದ್ಯವನ್ನು RCB ಸೋತ ಬಳಿಕ ಮಾತನಾಡಿರುವ Sachin Tendulkar ಅವರು ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡವು ಲೀಗ್ ಹಂತದಲ್ಲಿ ಸತತ 6 ಪಂದ್ಯಗಳನ್ನ ಗೆದ್ದಿದ್ದನ್ನ ನೋಡಿದರೆ ನಾವು RCB ತಂಡವೇ ಈ ಬಾರಿ ಕಪ್ ಗೆಲ್ಲಲಿದೆ ಎಂದು ಅಂದುಕೊಂಡಿದ್ದೆವು. ಆದರೆ ನಮ್ಮ ಎಲ್ಲ ಆಸೆಗಳು ಹುಸಿಯಾಗಿವೆ. ಏಕೆಂದರೆ RCB ತಂಡವು Eliminator ಪಂದ್ಯದಲ್ಲಿ ಹೀನಾಯ ಪ್ರದರ್ಶನವನ್ನು ನೀಡುವ ಮೂಲಕ ಇದೀಗ ಹೊರಬಿದ್ದಿದೆ. RCB ತಂಡದ ಈ ಪ್ರದರ್ಶನವು ನನಗೆ ಅಸಮಾಧಾನವನ್ನ ಉಂಟು ಮಾಡಿಸಿದೆ ಎಂದು ಸಚಿನ್ ಹೇಳಿದ್ದಾರೆ ಸ್ನೇಹಿತರೆ. ಇನ್ನು RCB ತಂಡವು Eliminator ಪಂದ್ಯದಲ್ಲಿ ಸೋತ ಬಳಿಕ ಮಾತನಾಡಿರುವ ಪಾಕ್ನ ಮಾಜಿ ವೇಗಿ Shoiad Aktar ಅವರು ಈ ರೀತಿಯಾಗಿ ಹೇಳಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಟೂರ್ನಿಯಲ್ಲಿ ಸ್ಟ್ರಾಂಗ್ ಆದ ಕಮ್ ಬ್ಯಾಕ್ ಮಾಡಿತ್ತು. ಆದರೆ ಗೆಲ್ಲಲೇಬೇಕಾದ ಪಂದ್ಯದಲ್ಲಿ ಒತ್ತಡಕ್ಕೆ ಒಳಗಾಗಿ ಮಹತ್ವದ ಪಂದ್ಯದಲ್ಲಿ ಅತ್ಯುತ್ತಮ ಆಟವನ್ನು ಆಡಲಾಗದೆ ಸೋತು ಇದೀಗ IPL ಟೂರ್ನಿಂದ ಹೊರಬಿದ್ದಿದೆ. RCB ತಂಡದ ಸೋಲಿಗೆ ನಾಯಕರಿಂದ ಹಿಡಿದು ಎಲ್ಲ ಆಟಗಾರರು ಕಾರಣ ಎಂದು ಪಾಕ್ನ ಮಾಜಿ ವೇಗಿ Shoiad Aktar ಹೇಳಿದ್ದಾರೆ. ಇನ್ನು RCB ತಂಡ Eliminator ಪಂದ್ಯ ಸೋತ ಬಳಿಕ ಮಾತನಾಡಿರುವ Virendra Sehwag ರವರು ಈ ರೀತಿಯಾಗಿ ಹೇಳಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಲೀಗ್ ಹಂತದಲ್ಲಿ ಉತ್ತಮವಾದ ಪಂದ್ಯಗಳನ್ನು ಆಡಿತ್ತು. ಆದರೆ ಮತ್ತೊಮ್ಮೆ ಪ್ರೆಷರ್ ಗೇಮ್ನಲ್ಲಿ RCB ತಂಡವು ಎಡವಟ್ಟು ಮಾಡಿಕೊಂಡು ಇದೀಗ ಲೀಗ್ನಿಂದಲೇ ಹೊರಬಿದ್ದಿದೆ. RCB ತಂಡದ ಈ ಸೋಲು ನನಗೆ ನಿರಾಸೆಯನ್ನ ಉಂಟು ಮಾಡಿಸಿದೆ ಎಂದು Virendra Sehwag ಹೇಳಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, RR ವಿರುದ್ಧದ Eliminator ಪಂದ್ಯವನ್ನ RCB ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.